ಮತ್ತು ಹೋಗಿತ್ತು. ಆವಾಗ ಆ ಸಂದರ್ಭದೊಳಗೆ ನಮ್ಮವರೇ ಆದಂಥ ಭಾರತೀಯರಾದಂಥ ಸಿ ರಾಜಗೋಪಾಲಾಚಾರ್ಯವ್ರನ್ನ ಫಸ್ಟ್ ಗವರ್ನರ್ ಜನರಲ್ ಅವರು ನೇಮಿಸಿದವರು ಕಿಂಗ್ ಇನ್ ಇಂಗ್ಲೆಂಡೇ, ನಮಗೆ ಅಧಿಕಾರ ಇದ್ದಿದ್ದಿಲ್ಲ. ಇದು ಎಲ್ಲಿವರೆಗೆ ಮುಂದೆ ಅಂದರೆ ಬ್ರಿಟಿಷರು ನಮ್ಮ ಮೇಲೆ ತಮ್ಮ ಏನೊಂದು ಹಿಡಿತ ಇಟ್ಕೊಂಡಿದ್ರು, ಅದು ಸ್ವಾತಂತ್ರ್ಯ ಬಂದ ಕೂಡಲೇ ನಮಗೆ ನಮ್ಮಿಂದ ಹೋಗಲಿಲ್ಲ. ಅದು ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಐವತ್ತಕ್ಕೆ ಏನು ನಮ್ಮದು ಗಣರಾಜ್ಯೋತ್ಸವ ಆಗ್ತದೆ, ಆವತ್ತಿನ ದಿವಸ ಅವ್ರು ಹೋಗ್ಬಿಡ್ತಾರೆ. ಅದಾದ ನಂತರ ಕೂಡ ತಕ್ಷಣ ಏನು ಗವರ್ನರ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗಲಿಲ್ಲ. ಹತ್ತೊಂಬತ್ತು ನೂರ ಐವತ್ತಕ್ಕೆ ಇಲ್ಲಿ ಸ್ವಾತಂತ್ರ್ಯ ಬಂದು ಗಣರಾಜ್ಯೋತ್ಸವ ಆಯ್ತು, ಎಲ್ಲ ಆಯ್ತು. ಹತ್ತೊಂಬತ್ತು ನೂರ ಐವತ್ತೆರಡರೊಳಗೆ ಏನು ಜನರಲ್ ಎಲೆಕ್ಷನ್ ಆಗ್ತವೆ, ಆವಾಗ ಈವಾಗಿನ ಈಗಿನ ಪಾರ್ಲಿಮೆಂಟ್ ಐತಲ್ಲ, ಆ ಪಾರ್ಲಿಮೆಂಟ್ ಆದದ್ದು ಆವಾಗ ಹತ್ತೊಂಬತ್ತು ನೂರ ಐವತ್ತೆರಡರೊಳಗೆ. ಆ ಎಲೆಕ್ಷನ್ ಆದ ನಂತರ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಈ ರಾಜ ಬಾಬು ರಾಜೇಂದ್ರ ಪ್ರಸಾದ್ ಅವರು ಬಂದಿದ್ದು.
ಒಳಗೆ ಬಿಟ್ಟು
ಬಾಬು ರಾಜೇಂದ್ರ ಪ್ರಸಾದ್ ಅವರು ಕಾನ್ಸ್ಟಿಟ್ಯೂಂಟ್ ಅಂದ್ರೆ ಸಂವಿಧಾನ ಸಮಿತಿ ಏನಿತ್ತಲ್ಲ ಅದ್ರ ಮುಖ್ಯಸ್ಥರಾಗಿದ್ದರು.
ಒಳಗೆ ಬಿಡಲಿಲ್ಲ.
ಅಲ್ಲಿ ಒಟ್ಟು ಮುನ್ನೂರು ಜನ ಇದ್ದರು ಸರ್.
ಒಳಗೆ
ಕಾನ್ಸ್ಟಿಟ್ಯೂಷನ್ ಒಳಗೆ ಮುನ್ನೂರು ಜನ ಇದ್ದರು. ಆ ಮುನ್ನೂರು ಜನರೊಳಗೆ Babu Rajendra Prasad he was elected as the chairman of
full traffic ಸರ್ದು ಪೊಲೀಸ್ ಎಲ್ಲ
ಈಗ ನೋಡಿ, ಒಂದು ಮಾತು ವಿಚಾರ ಹೇಳಿ ನಾನು ಮುಗಿಸ್ತಾ ಇದ್ದೀನಿ.
ಬಿಡ್ಲಾರ ಸರ್.
ಆ ಸಮಿತಿಯೊಳಗೆ ಮುನ್ನೂರು ಮಂದಿ ಇದ್ರು. ಈ ರಾಜಕೀಯ ಮಂದಿ election M L A M L ಆಗಿ ಬಂದವರಲ್ಲ. ಇಲೆಕ್ಷನ್ ಯಾರಿಗಾಗಿದ್ದು ಅಂದ್ರೆ ಸಂವಿಧಾನ ಸಮಿತಿ ರಚನೆ ಮಾಡಲಿಕ್ಕೆ ಯೋಗ್ಯತೆ ಇದ್ದವ್ರನ್ನ ಹುಡುಕಿದ್ರೆ ಯಾವಾಗ ಇಲೆಕ್ಷನ್ನು ನೈನ್ಟೀನ್ ಫಾರ್ಟಿ ಸಿಕ್ಸ್ದಾಗ ಫಸ್ಟ್ ಇಲೆಕ್ಷನ್ ಆದದ್ದು ಈ ಸಂವಿಧಾನ ಸಮಿತಿ ರಚನೆ ಮಾಡಲಿಕ್ಕೆ ಅವಶ್ಯ ಇರುವಂಥ ಯೋಗ್ಯ ಜನರನ್ನ ಆರಿಸೋ ಸಲುವಾಗಿ ಮಾಡಿದ್ರು.
ನೂರ ಎಂಟು ಗಾಡಿ ಹಿಂದಿಟ್ಟಾನ.
ಪಿಕ್ಚರ್ ಫೇಲ್ ಆತಂತ
ಅಂಥದ್ರೊಳಗೆ ಅಂಬೇಡ್ಕರ್ ಇದ್ದರು, ಬಾಬು ರಾಜೇಂದ್ರ ಪ್ರಸಾದ್ ಎಲ್ಲರೂ ಇದ್ದರು. ಆವಾಗ ಈಗ ನಾವಂತೀವಿ ಅಂಬೇಡ್ಕರ್ ಅವರು
ಜೋರು ಬಂದ್ರೆ ಬಂದ್ರೆ
ಡ್ರಾಫ್ಟಿಂಗ್ ಕಮಿಟಿ ಅಂತ, ಡ್ರಾಫ್ಟಿಂಗ್ ಕಮಿಟಿ ಅದ್ರ ಚೇರ್ಮನ್ ಅವರು, ಕರಡು ಸಮಿತಿ ಅದ್ರ ಚೇರ್ಮನ್ ಆದರು.
ಒಳಗೆ ಹೋಗು.
ಒಟ್ಟು ಸಮಿತಿಯ ಅಧ್ಯಕ್ಷರು ಬಾಬು ರಾಜೇಂದ್ರ ಪ್ರಸಾದ್. ನನಗೂ ವಿಚಾರ ಇತ್ತು, ಅಲ್ಲ ಇಷ್ಟೆಲ್ಲ ಜನ ಮುನ್ನೂರು ಮಂದಿ ಇದ್ದರು, ದೊಡ್ಡ ದೊಡ್ಡ ಜನ ಸಂವಿಧಾನ ಬಲ್ಲವರು, ಬಾಬು ರಾಜೇಂದ್ರ ಪ್ರಸಾದನ ಯಾಕೆ ಮಾಡಿದ್ರು ಇದ್ರ ಬಗ್ಗೆ ಒಂದು ತಿಳ್ಕೊಳ್ಳಿ. ಏನಾಯ್ತು ಅಂದರೆ ನಮಗೂ ಕಲ್ಪನೆ ಆಗಲಿಲ್ಲ, ಯಾಕೆ ಇವ್ರನ್ನ ಯಾಕೆ ಮಾಡಿದ್ರು, ಕಾರಣ ಏನು ಅನ್ಬೇಕು.
ಅದು ಪೇಪರ್ಗೆ
ಬಹುತೇಕ ಹದ್ ಎರಡು ಸಾವಿರದ ಹದಿನೈದು ಹದಿನಾರರೊಳಗೆ ದಿಲ್ಲಿಗೆ ಹೋಗಿದ್ದೆ. ಅಲ್ಲೊಂದು ದೊಡ್ಡ ಕಾನ್ಫರೆನ್ಸ್ ಇತ್ತು.
ಅದನ್ನ ಹಾಕ್ಬಿಡು.
ಆ ಕಾನ್ಫರೆನ್ಸ್ದಾಗ ಈಗೇನು ರವಿಶಂಕರ್ ಪ್ರಸಾದ್ ಅದಾರಲ್ರಿ, ಯೂನಿಯನ್ ಲಾ ಮಿನಿಸ್ಟರ್, ಅವರು he was the keynote speaker, ಮುಖ್ಯ ಭಾಷಣಕಾರಿದ್ರು ಅವರು.
ಎಲ್ಲರೂ ಬಂದಾರ ಇದ್ರಾಗ.
ಅವರು ಆ ಭಾಷಣ ಹೇಳ್ತಾರೆ, ಒಂದು ಮಾತು ಹೇಳ್ತಾರೆ, ಅದನ್ನು ನಾವು ಎಲ್ಲರೂ ನೆನಪಿಟ್ಕೊಳ್ಬೇಕು. ಏನು ಅಂತಂದರೆ, ಕಲ್ಕತ್ತಾದೊಳಗೆ ಚಿತ್ತರಂಜನ್ ದಾಸ್ ಅಂತ ಹೇಳಿ ಒಬ್ಬರು ಬ್ಯಾರಿಸ್ಟರ್ ಇರ್ತಾರೆ, ದೊಡ್ಡ ಲಾಯರ್.
ಒಂದು ದಿವಸ ಅಲ್ಲಿ ಒಬ್ಬ ಸಣ್ಣ ಹುಡುಗ, ಒಬ್ಬ ಹೊಸದಾಗಿ ಆದಂಥ ವಕೀಲ ಅವ್ರ ಆಫೀಸ್ ಹೋಗಿ, ನಿಮ್ಮಲ್ಲಿ ಟ್ರೈನಿಂಗ್ ತೊಗೋತೀನಿ, ನನಗೆ ಅವಕಾಶ ಕೊಡಿ. ಇಲ್ಲಪ್ಪ, ನಮ್ಮಲ್ಲಿ ಜಾಗ ಇಲ್ಲ, ಏನೋ ನಡಿ ನಡಿ ಅಂತ ಕಳಿಸಿದ್ರು. ಆ ಹುಡುಗ ಭಾರಿ ಹಠವಾದಿ. ಕಡೀಕ್ಕೆ ಏನು ಮಾಡ್ತಾರೆ, ಅವನ್ನ ಕಳಿಸೋ ಸಲುವಾಗಿ ಇಲ್ಲಿ ಹೋದ್ರೆ ಏನು ಹೇಳ್ತಾರಲ್ಲ, ಹೋಗನ್ಲಾರ್ಕ ಹೊಗೆ ಹಿಡಿಸಿದ ಅಂತ ಹೇಳ್ತಾರಲ್ಲ, ಹಂಗೆ ಅವನ ಕೈಯಾಗ ಒಂದು ಆಫೀಸ್ನಾಗ ಇದ್ದಂಥ ಒಂದು ಫೈಲ್ ಕೊಡ್ತಾರೆ. ಐದುನೂರು ಪುಟ ಇರ್ತೈತೆ ಅದು, ಐದುನೂರು ಪುಟ. ಆ ಫೈಲ್ ಕೊಟ್ಟು ಹದಿನೈದು ಸಾಲಿನೊಳಗೆ ಒಂದೇ ಪೇಜ್ನೊಳಗೆ ಇದರ ಮಹತ್ವದ ಅಂಶಗಳನ್ನ ಬರ್ಕೊಂಬ ಹೋಗೋದು. ಹೋದ ಎರಡು ಮೂರು ದಿವಸ ಬಿಟ್ಟು ಬಂದವ. ಪ್ಯೂನಿದ್ದ ಕೊಡಕ್ಕೆ ಸಾಹೇಬ್ರಿಗೆ ಕೊಡಬೇಕು, ಇಲ್ಲ ಇಲ್ಲೇ ಕೊಟ್ಟು ಹೋಗಿಬಿಡಿ ನೀವು. ಅವ್ರು ಒಳಗೆ ತೊಗೊಂಡು ಒಳಗೆ ಹೋಗ್ತಾರೆ. ಒಳಗೆ ಹೋದ ಕೂಡಲೇ ಆ ಹುಡುಗ ಬಂದಾನ, ಎಷ್ಟು ಅಲ್ಲಿ ಇಟ್ಟು ಕಳಿಸ್ಬಿಡೋನ ಕಡೆ ಹೋದ. ಎರಡು ಮೂರು ದಿವಸ ನೋಡಲಿಲ್ಲ ಅವರು, ಹಂಗೆ ಬಿದ್ದಿತ್ತು. ಕಡೆಗೆ ಒಂದು ದಿವಸ ಏನಾರ ಐತೆ ನೋಡೋಣ ಅಂತ ತೊಗೊಂಡು ನೋಡ್ತಾರೆ. ಇವಾಗ ಶಾಕ್ ನೋಡಿ ಅದ್ಭುತ ಅನಿಸಿಬಿಡ್ತಾವೆ. ಯಾರಪ್ಪ ಇವ ಆ ಸಿಪಾಯಿ ಕೇಳಿದ, ಎಲ್ಲಿದ ನಾ ಹುಡುಗ ಅಂತ. ಏ ನೀವು ಏನು ಅವ್ನು ಹಚ್ಕೊಳ್ಳಿಲ್ಲ, ಹೋಗ್ಬಿಟ್ಟವ, ಹುಡುಗ್ರಿ ಅವನಂತ. ಒಂದು ಹುಡುಕಿ ತೊಗೊಂಡು ಬಂದ್ರೆ ಅವು ಯಾರಿದ್ದಾರೆ? ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಅಂದರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಯೋಗ್ಯತೆ ಎಷ್ಟಿತ್ತು ಅಂತ ಸುಮ್ಮನೆ ಇನ್ಫ್ಲೂಯೆನ್ಸ್ ಅದು ಇದ್ರ ಮೇಲೆ ಆದಂಥವಲ್ಲ ಅವೆಲ್ಲ. ಯೋಗ್ಯತೆ ಆದ ಮೇಲೆ ಅಂಥ ದೊಡ್ಡ ಸಂವಿಧಾನ ಸಮಿತಿ ರಚನಾದ ಮುಖ್ಯಸ್ಥರ ಆಗಲಿ ಕಾರಣ ಅಂದ್ರೆ ಇದು ಒಂದು ಅವತ್ತು ನಾನು ಹೇಳ್ತೀನಿ. ಇಲ್ಲಿ ಸಿಕ್ತು ನೋಡಪ್ಪ ಇವತ್ತು ಕಾರಣ. ಅವ್ರನ್ನ ಯಾಕೆ ಮಾಡಿದರು? ಮುನ್ನೂರು ಮಂದಿ ಇದ್ದರು ದೊಡ್ಡ ದೊಡ್ಡ ಪಂಡಿತರು, ಇವ್ರನ್ನ ಯಾಕೆ ಮಾಡಿದ್ರು? ಹೀಗೆ ಈಗ ಕೊನೆಯ ಒಂದೇ ಮಾತು ನಾನು ಹೇಳ್ತೇನೆ ನೋಡು.
ಕಟ್ ಮಾಡ್ಬಿಡ್ಲ ಸಾಕು.